ಹೂನಾರ ಹಾಕಿ ಅದನ್ನು ಬಿಚ್ತೀಯಾ? ಹೂನಾರ ಹಾಕಿ ಅದನ್ನು ಬಿಚ್ತೀಯಾ? Hi hello friends, once again welcome back to my channel. ಹೇಗಿದ್ದೀರಾ ಎಲ್ಲರೂ? ನಮಸ್ತೆ. ಈ ವ್ಲಾಗ್ ಬಂದುಬಿಟ್ಟು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಇದು. ಆ್ಯಕ್ಚುಲಿ ನಾವು ಲೇಟಾಗಿ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾಯಿದ್ವಿ. ಲಾಸ್ಟ್ ವಾರ ಮಾಡಿದ್ವಿ ವರಮಹಾಲಕ್ಷ್ಮಿ ಹಬ್ಬನ. Because ಮನೆಯಲ್ಲಿ ಯಾರಿಗೂ ಹುಷಾರಿರಲಿಲ್ಲ, ಎಲ್ರಿಗೂ ಜ್ವರ, ಕೆಮ್ಮು, ನೆಗಡಿ ಇತ್ತು. ಸೊ ಅದರಿಂದ ಸ್ವಲ್ಪ ಲೇಟಾಗಿ ಹಬ್ಬನ ಮಾಡಿದ್ವಿ. ಲಾಸ್ಟ್ ವ್ಲಾಗಲ್ಲಿ ಹೇಳ್ದಾಗೆ ಹಾಲು ಹಾಕೋ ಹಬ್ಬನೂ ಸಹ ಲೇಟಾಗಿ ಮಾಡಿದ್ದು, ಹಾಗೆ ಈ ಹಬ್ಬನೂ ಸಹ ಲೇಟಾಗಿ ಮಾಡಿದ್ವಿ. ಸೊ ವರಮಹಾಲಕ್ಷ್ಮಿ ಹಬ್ಬನ ನಾನು ನಿಮಗೆ, ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಹೇಗಿದೆ ಅಂತ ಕಾಮೆಂಟ್ಸಲ್ಲಿ ಹೇಳಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. ಹಬ್ಬ ಬಂದುಬಿಟ್ಟು ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಅಷ್ಟೊಂದು ಗ್ರ್ಯಾಂಡಾಗಿ ಡೆಕೋರೇಷನ್ ಎಲ್ಲ ಮಾಡಿ ಆ ಥರ ಏನು ಮಾಡ್ತಾಯಿಲ್ಲ, ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದರೆ ಇನ್ನೂ ಸ್ವಲ್ಪ ಹುಷಾರಿಲ್ಲ ಅಮ್ಮನಿಗೆ ಮತ್ತು ನನಗೆ. ಸೊ ಅದರಿಂದ ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀವಿ. ಪ್ರತಿ ವರ್ಷವೂ ಗ್ರ್ಯಾಂಡಾಗಿ ಮಾಡ್ತಾಯಿದ್ವಿ. ಲಾಸ್ಟ್ 2 ವರ್ಷ ಮಾಡಿರಲಿಲ್ಲ. ಅಪ್ಪ ತೀರ್ಕೊಂಡ್ಮೇಲೆ 2 ವರ್ಷ ಹಬ್ಬನೇ ಮಾಡಿಲ್ಲ. ಫಸ್ಟು ಅಪ್ಪ ತೀರ್ಕೊಂಡಾಗ ಒಂದು ವರ್ಷ ಮಾಡಿರಲಿಲ್ಲ. ನೆಕ್ಸ್ಟ್ ಇನ್ನೊಂದು ವರ್ಷ ಪಾಪು ಡೆಲಿವರಿ ಆಗಿತ್ತು, ಪಾಪುಗಳಾಗಿದ್ವು, ಆಗಿನ್ನೂ ಮುಚ್ಚಿಟ್ಟಿತ್ತು. ಸೊ ಅದರಿಂದ ನಾವು ಲಾಸ್ಟ್ ಇಯರ್ ಯಾವ ಹಬ್ಬನೂ ಮಾಡಿರಲಿಲ್ಲ. ಸೊ ಈ ಇಯರ್ ಮಾಡೋಣ ಚೆನ್ನಾಗಿ ಗ್ರ್ಯಾಂಡಾಗಿ ಅಂತ ಅಂದ್ಕೊಂಡ್ವಿ. ಬಟ್ ಮನೇಲಿ ಯಾರಿಗೂ ಹುಷಾರಿಲ್ಲದೆ ಇರೋದ್ರಿಂದ ಸಿಂಪಲಾಗಿ ಮಾಡ್ತಾಯಿದ್ವಿ. ಆ್ಯಕ್ಚುಲಿ ಈ ಹಬ್ಬನೂ ಸಹ ಮಾಡ್ತೀವೋ ಇಲ್ವೋ ಅನ್ನೋ ಥರ ಹಾಕ್ಬಿಟ್ಟಿತ್ತು. ಹುಷಾರಿದ್ದರೆ ಮಾಡೋಣ, ಇಲ್ಲಾಂದರೆ ಇಲ್ಲ ಅಂತ ಅಂದ್ಕೊಂಡಿದ್ವಿ. ಬಟ್ ಎಲ್ಲಿ ಹುಷಾರಾಯಿತು. ಅಷ್ಟು ಪೂರ್ತಿ ಅಂತ ಏನು ಹೇಳೋಕ್ಕಿಲ್ಲ, ಬೆಟರ್ ಅಂತ ಅನ್ನಿಸ್ತು. ಸೊ ಅದರಿಂದ ಹಬ್ಬನ ಮಾಡ್ತಾಯಿದ್ವಿ. ಲಾಸ್ಟ್ ವಾರ ಶುಕ್ರವಾರ, ಲಾಸ್ಟ್ ಶುಕ್ರವಾರ ಮಾಡ್ತಾಯಿದ್ವಿ. ಸಿಂಪಲಾಗಿ ಮಾಡ್ತಾಯಿದ್ವಿ. ಚೆನ್ನಾಗಿ ಟೇಬಲೆಲ್ಲ ಇಟ್ಬಿಟ್ಟು ಸೀರೆ ಎಲ್ಲ ಉಡಿಸಿ ಲೈಟಿಂಗ್ಸು ಗ್ರ್ಯಾಂಡಾಗಿ ಮಾಡ್ತಾಯಿದ್ವಿ. ಬಟ್ ಈ ಸರಿ ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಅಮ್ಮ ಬಂದ್ಬಿಟ್ಟು ದೇವ್ರ ಹತ್ರ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಬ್ಲೌಸ್ ಪೀಸ್ನ ಸೀರೆ ಥರ ಉಡಿಸ್ತಾ ಇದ್ದಾರೆ ಅಮ್ಮ ಈ ವರ್ಷ. ಪ್ರತಿ ವರ್ಷ ಸೀರೆ ಉಡಿಸ್ತಾಯಿದ್ರು, ಈ ವರ್ಷ ಬ್ಲೌಸ್ ಪೀಸ್ ಉಡಿಸ್ತಾ ಇದ್ದಾರೆ. ನಾನು ಬಂದ್ಬಿಟ್ಟು ಇಲ್ಲಿ ದೀಪಕ್ಕೆಲ್ಲ ಬತ್ತಿ ಹಾಕ್ತಾಯಿದ್ದೀನಿ. ಆಲ್ರೆಡಿ ಎಲ್ಲ ಆಯಿತು, ಇನ್ನೇನು ಹೋಗ್ಬಿಟ್ಟು ರೆಡಿಯಾಗಿ ಬರೋದು ಅಷ್ಟೇ. ಕ್ರಿಶ್ವಿ ಕ್ರಿಯಾಂಶ ಎದ್ದೋಳಷ್ಟರಲ್ಲಿ ಎಲ್ಲ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅವರು ಕ್ರಿಶ್ವಿ ಎದ್ದಿದ್ದಾಳೆ, ಕ್ರಿಯಾಂಶ ಇನ್ನೂ ಎದ್ದಿಲ್ಲ, ಅವನು ಕೂಡ ಎದ್ದೇಳ್ತಾನೆ.
ಇನ್ನೊಂದು ಅಡಿಕೆ ಇನ್ನೊಂದು ಇದ್ರಾಗ.
ಇದು ನೋಡಿ, ಇಕ್ಕಿನ ಎರಡು ಕೈಗೆ ಐತೆ, ಎರಡು ಕೈಗೆ ಇಟ್ಟಿರೋದಳ.
ಇದು ಎಲ್ಲ ಅದು ಇವಕ್ಕೆ ಎಣ್ಣೆ ಅಷ್ಟೇ ಹಾಕ್ಬೇಕು.
ಕುಂಕುಮ ಹಣ್ಣು ತೊಳೆದು ಒರೆಸಿಡ್ಬೇಕು.
ಏನು ಮಾಡ್ತಿದೀಯ ನೀನು? ಹಾಂ ಹಾಂ, ಬುಜ್ಜು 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 ಬುಜ್ಜು. ಏಯ್, ಏನದು? ಸುಮ್ಮನೆ ಇರೋದಿಲ್ಲ, ಏನಾರು ಒಂದು ಮಾಡಬೇಕು. ತುಪ್ಪ ಎಲ್ಲಿ ತಗೊಂಬಂದಿಲ್ಲಲ್ಲ, ಹೊಸ ತೊಳೆದೆ ಅದೇ ಇರೋದು.
ಸ್ವಲ್ಪ ಸ್ವಲ್ಪ ಹಾಕೋಣ.
ಬೇಡ ಬೇಡ, ಒಂದೇ ಹಾಕು ಸುಮ್ನೆ.
ಎಲ್ಲ ಅದಕ್ಕೊಂದೇ ಸ್ವಲ್ಪ ಸ್ವಲ್ಪ ಹಾಕೋಣ.
ಯಾ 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 ಹ್ಞೂ. ಏಯ್, ಇವು ನೋಡು ಮಾಡೋದು ಹುಡ್ರು.
ಏನು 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 ತಗ, ಇತ್ತಾಂಡೋಗು ಇತ್ತಾಂಡೋಗು. ಹ್ಞೂ, ಇತ್ತಾಂಡೋಗು.
ಕೂತ್ಕ. ನೀನು ಎದ್ದಿ ಅಂದ್ರಗಿನ ಏನು ಮಾಡಕ್ ಕೊಡಲ್ಲ ನೋಡ್ರ ಕ್ರಿಯಾ. ಈ ಸ್ಯಾರಿ ಬಂದ್ಬಿಟ್ಟು ನಮ್ಮಮ್ಮನ ಸ್ಯಾರಿ ಇದು. ನಮ್ಮಮ್ಮಂಗೆ ಉಡಕ್ಕೆ ಹಾಕಿರೋ ಸ್ಯಾರಿ ಅವ್ರ ಅಣ್ಣವರು. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಅದು ಲೈಟಿಂಗ್ಸ್ಗೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಕ್ಯಾಮ್ರಾನಲ್ಲಿ, ಬಟ್ ರಿಯಲಾಗಿ ನೋಡಿದ್ರೆ ತುಂಬ ಚೆನ್ನಾಗಿದೆ ಸ್ಯಾರಿ. ನಂಗೆ ಉಟ್ಕೋಬೇಕಂತ ತುಂಬ ದಿವಸದಿಂದ ಇತ್ತು, ಫೈನಲಾಗಿ ಉಟ್ಕೊಂಡೆ ನಾನಿವತ್ತು.
ಸೊ ನೋಡಿ, ಕ್ರಿಯಾಂಶ್ಗೆ ಕ್ರಿಶ್ವಿಗೆ ಈ ಥರ ರೆಡಿ ಮಾಡಿದ್ದೀನಿ. ಎಲ್ಲ ರೆಡಿಯಾಗಿದೆ, ಇನ್ನೇನು ಪೂಜೆ ಮಾಡಬೇಕಷ್ಟೇ. 7:30ಗೆ ಒಳ್ಳೆ ಟೈಮ್ ಇದೆ. ಸೊ ಅದರಿಂದ ವೇಟ್ ಮಾಡ್ತಾಯಿದ್ದೀವಿ ಇಲ್ಲಿ.
ಊದಿನ ಕಡ್ಡಿಗೆ ಅದಕ್ಕೆ ಹಚ್ಚಿ ಹಚ್ಬೇಕಾಯ್ತು. ಹ್ಞೂ. ಹ್ಞೂ.
ಜೇಜು ಕೈ ಮುಗಿ.
ನಾಶಿನಿ ರತ್ನಮಯೇ ಮಣಿಮಯ ಭೂಷಿತ ಕರ್ಣ ವಿಭೂಷಣ ಶಾಂತಿ
ಹುಷಾರು ಹುಷಾರು, ದೂರ ದೂರ ದೂರ, ನಿಧಾನಕ್ಕೆ ಮಾಡಬೇಕು.
ಲಕ್ಷ್ಮೀ ನರಸಿಂಹ ಸ್ವಾಮಿಗೆ ಬೆಳಗು. ಅಲ್ಲಿ ನರಸಿಂಹಸ್ವಾಮಿ. ಹ್ಞೂ, ಬೆಸ್ಟ್ ಬಗ್ಗೆ ನೀಟಾಗೆಲ್ಲ ನಮಸ್ಕಾರ ಮಾಡ್ಕ. ಆಯಿತಾ? ಹ್ಞೂ, ತಗ ಈಕಿನ ಕರ್ಕೊಂಡು ಅರ್ಶಿನ ಕುಂಕುಮ. ಹ್ಞೂ, ಹುಷಾರು ಮಲ್ಕಮ್ಮ. ಹ್ಞೂ. ಕಮ್ಮಡ ಎಡಗೆಲ್ಲ. ಹ್ಞೂ, ಆಯಿತಾ? ತ ಮಕ್ಷ ತಗೊಳಾಕ್ಸು. ಹೋಗ್ತೀನಿ. ಕುಂಕುಮ ಹಚ್ಚು ಫಸ್ಟು, ಕುಂಕುಮ ಹಚ್ಚು. ಹುಷಾರು. ಆಕೆ ತಕ ಬೆಳಗಿಸ್ ಬೆಳಗಿಸ್. ಅಕ್ಷತೆ ಕಾಳು ಕೊಡು.
ಮಂಗಳಾರತಿ ಮಾಡೋ ಅಕ್ಷತೆ.
ಹ್ಞೂ, ತಗಮ್ಮ. ಹ್ಞೂ, ಚಾಮಿಗೆ ಹಾಕು.
ಅಮ್ಮ ತಾಯಿ ಕಾಪಾಡಮ್ಮ, ಒಳ್ಳೆ ಬುದ್ಧಿ ವಿದ್ಯೆ ಕೊಡು, ಐಶ್ವರ್ಯ ಆರೋಗ್ಯ ಕೊಡು.
ಹುಷಾರು ಹುಷಾರು. ಇವಾಗ ಓದಿನ ಕಡೆ ಹಾಕಿದೆ. ಹ್ಞೂ ಹ್ಞೂ ರವಿ ಹಾಕು. ಹಚ್ಕ ಗಲ್ಲಕ್ಕೆ ಅರಿಶಿನ ಹಚ್ಕೊಂಡು, ಕುಂಕುಮ ಹಚ್ಕೊಂಡು.
धान्यलक्ष्मि सदा पालय माम्।
ಬಾಯಿ ತಲೆಗಚ್ಚ ಬಳಿಗಚ್ಕ. ಅಲ್ಲಿ ಇದೈತೆ ನೋಡಿ, ದಾರ ಕಟ್ಟಿದ್ದದು. ಏನನ್ನ ಕೈಯಾಗ ಅಕ್ಷತೆ ಕಾಳ ಇದೇನು ಹಣ್ಣು ಹಿಡ್ಕ.
वैष्णवि भार्गवि मन्त्रस्वरूपिणि
ಒಂದು ಯಾವ್ದಾನ ಹಣ್ಣು ಹಿಡ್ಕೊಂಡು ಕೈಯಾಗ ರವಿತ ಕಟ್ಸ್ಕೊಂಬರು, ರವಿತ ಕಟ್ಸ್ಕೊಂಬರು.
ಸೊ ಪೂಜೆ ಎಲ್ಲ ಮುಗೀತು, ನೋಡಿದ್ರಲ್ಲ ಹೇಗೆ ಪೂಜೆ ಆಯಿತು ಅಂತ. ಇವರು ಬಂದ್ಬಿಟ್ಟು ನಮ್ಮ ಮನೆ ಮೇಲಿದ್ದಾರೆ. ಅವರಿಗೆ ಅರ್ಶಿನ ಕುಂಕುಮಕ್ಕೆ ಕರೆದಿದ್ವಿ. ಸೊ ಅವ್ರು ಬಂದಿದ್ದಾರೆ, ಅವ್ರಿಗೆ ಅರ್ಶಿನ ಕುಂಕುಮ ಕೊಡಬೇಕು. ಜಾಸ್ತಿ ಯಾರನ್ನೂ ಕರೆದಿಲ್ಲ, ಇವ್ರನ್ನೊಬ್ಬರನ್ನೇ ಕರೆದಿರೋದು. ಸೊ ಅವ್ರಿಗೀಗ ನಾನೆಲ್ಲ ಅರ್ಶಿನ ಕುಂಕುಮ ಕೊಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ.
ಅದು ಅವು ತಗೋ. ಬಾಯ್ ಬಾಯ್ ಬಚ್ಚಿನ.
ಎರಡಲ್ಲಿ ಬಂದ್ಬಿಟ್ಟಿದೆ.
ನಾಲ್ಕು ಬಂದವೆ ಕೆಳಗ.
ಸೊ ನಮ್ಮ ಮನೆಯ ವರಮಹಾಲಕ್ಷ್ಮಿ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ ನೀವು ನೋಡಿ ಈಗ.
ಏನು?
ನೀನು ಹಿಡ್ಕ.
ಏಯ್.
ಕ್ರಿಯಾಂಶ್, ನೋಡ್ಬಾ ಇಲ್ಲಿ. ನಾನು ಸುಮ್ಮನೆ
ಸೊ ಎಲ್ಲ ಆಯಿತು, ಪೂಜೆ ಆಯಿತು, ಮತ್ತು ಆಂಟಿಯವ್ರಿಗೆ ಅರ್ಶಿನ ಕುಂಕುಮನೂ ಕೊಟ್ಟಿದ್ದಾಯಿತು. ಇದೀಗ ನೈಟ್ 9:30 10 ಗಂಟೆ ಆಗಿದೆ. ಮನೇಲಿ ಒಂದೆರಡು ಪಟಾಕಿ ಇತ್ತು. ಸೊ ಒಂದೆರಡು ಪಟಾಕಿ ಅಮ್ಮನಿಗೆ ಬೆಳಗ್ಬಿಟ್ಟು ಈಗ ಅಮ್ಮನ ಕದಲ್ಸೋ ಸಮಯ. ಸೊ ಈಗ ಅಮ್ಮನಿಗೆ ಕೆಂಪಾರತಿ ತೆಗೆದುಬಿಟ್ಟು ಸ್ವಲ್ಪ ಕದಲ್ಸೋದು ಅಷ್ಟೇ, ಊಟ ಮಾಡೋದು, ಮಲ್ಕೊಳ್ಳೋದು. ಸೊ ಇಷ್ಟಾಗಿತ್ತು ನಮ್ಮ ವರಮಹಾಲಕ್ಷ್ಮಿ ಹಬ್ಬ, ಸಿಂಪಲಾಗಿತ್ತು. ಸೊ ಆ ಸಿಂಪಲಾಗಿ ಮಾಡಿರೋವಂಥ ವರಮಹಾಲಕ್ಷ್ಮಿ ಹಬ್ಬನ ನಾನು ನಿಮಗೆಲ್ಲ ಶೇರ್ ಮಾಡಿದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಹಳೆ ವ್ಲಾಗ್ಸ್ನು ಸಹ ವಾಚ್ ಮಾಡಿ. ಹಾಗೆ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. ಮತ್ತೆ ಸಿಗ್ತೀನಿ ಹೊಸ ದಿನದ ಹೊಸ ವ್ಲಾಗಿನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.